ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಸೌಮ್ಯ, ಆಯುರ್ವೇದ ವೈದ್ಯೆ, ಉಡುಪಿಯಿಂದ ಮಾತಾಡ್ತಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋವನ್ನು ಫಸ್ಟ್ ಟೈಮ್ ನೋಡ್ತಿದ್ದೀರಾ, ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಸೊ that ನಾನು ನಾನು ಹೇಳ್ತಿರುವಂತ ವಿಷಯಗಳು ಪ್ರತಿಯೊಬ್ಬರಿಗೂ ರೀಚ್ ಆಗೋದಕ್ಕೆ ಅನುಕೂಲ ಆಗತ್ತೆ. ಲೈಕ್ ಮಾಡೋದನ್ನ ಮರಿಬೇಡಿ, ಕಮೆಂಟ್ ಮಾಡಿ ಹಾಗೂ ಒಂದು ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ, ಸೊ that ನಾನು ಬೆಲ್ ಬಟನ್ ಅನ್ನು ಕೂಡ ಒತ್ತಿ, ಸೊ that next ಮಾಡುವಂತ ವಿಡಿಯೋಗಳು ನಿಮ್ಗೆ ರೀಚ್ ಆಗೋದಕ್ಕೆ ಅನುಕೂಲ ಆಗತ್ತೆ. ಸೊ ಗೈಸ್ ಬನ್ನಿ, ಇವಾಗ ಒಂದ್ ದೇವ್ರು ಇದ್ದಾನ, ಹಾಗಾದ್ರೆ ದೇವ್ರು ಅಂದ್ರೆ ಏನು? ಇದು ಪ್ರತಿಯೊಬ್ಬರ ತಲೆಯಲ್ಲಿರುವಂತ ಕ್ವಶನ್. ಇದಕ್ಕೆ ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ, ಪ್ರಕೃತಿ ಅಂತ ಹೇಳಿದ್ರೆ ಪಂಚಮಹಾಭೂತ, ಪೃಥ್ವಿ, ಅಪ್, ತೇಜ, ವಾಯು, ಆಕಾಶ. ಈ ಪ್ರಕೃತಿಯಲ್ಲಿರುವ ಐದು ಅಂಶಗಳಾದ ಪೃಥ್ವಿ, ಅಪ್, ತೇಜ, ವಾಯು, ಆಕಾಶ, ಇದರ ಒಂದು ಕೂಡುವಿಕೆಯ ಅಂಶದಿಂದ, ಒಂದು ಕಣ್ಣಿಗೆ ಕಾಣದೇ ಇರುವಂತ ಒಂದು ಅಂಶದಿಂದ ಈ ಪ್ರಕೃತಿಯಲ್ಲಿ ಒಂದು ಜೀವಿ ಹುಟ್ಟುತ್ತೆ, ಬದುಕುತ್ತೆ ಮತ್ತು ಸಾಯುತ್ತೆ. ಈ ಹುಟ್ಟು ಬದುಕು ಸಾವಿಗೆ ಕಾರಣ ಆಗುವಂತ ಅಂಶವನ್ನೇ ದೇವರು ಅಂತ ಹೇಳಲ್ಪಟ್ಟಿದೆ. ಇದನ್ನೇ ನಮ್ಮ ಪೂರ್ವಜರು ಸೃಷ್ಟಿ ಸ್ಥಿತಿ ಲಯ, ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ ಹೇಳಿ ಸ್ಟೋರಿಗಳ ಮುಖಾಂತರ ಸಿಂಬಾಲಿಕ್ ಆಗಿ ಹೇಳಿರುವಂತದ್ದು. ನಮ್ಮ ಪೂರ್ವಜರು ದೇವರು ಅನ್ನೋದು ಕಣ್ಣಿಗೆ ಕಾಣದೇ ಇರುವಂತ ಅಂಶ, ಅದಕ್ಕೆ ಯಾವುದೇ ಗುಣ ಆಕಾರ ಇಲ್ಲ ಅಂತ ಹೇಳಲ್ಪಟ್ಟಿದೆ. ಅಂದ್ರೆ ನಿರ್ವಿಕಾರ ನಿರ್ಗುಣ ಅಂತಾನು ಹೇಳಲ್ಪಟ್ಟಿದೆ. ಹಂಗಿದ್ರು ದೇವರು ಪೂಜೆಗಳನ್ನ ಯಾಕೆ ಮಾಡ್ತಾರೆ, ದೇವರ ಮೂರ್ತಿಗಳನ್ನ ಯಾಕೆ ಹೇಳ್ತಾರೆ? ದೇವರು ಕಣ್ಣಿಗೆ ಕಾಣದೇ ಇರುವಂತ ಅಂಶ ಅಂದ್ಮೇಲೆ ಈ ಕತೆ ಸ್ಟೋರಿಗಳನ್ನೆಲ್ಲ ಹೇಳಿ ಮನುಷ್ಯನ ರೂಪ ಕೊಟ್ಟು ದೇವರು ಅನ್ನೋದನ್ನ ಯಾಕೆ ಸೃಷ್ಟಿ ಮಾಡಿದ್ದಾರೆ ಅಂತ ಕೇಳೋದಾದ್ರೆ, ಮನುಷ್ಯನ ಬ್ರೈನ್ ಯಾವ ರೀತಿ ಗ್ರಾಸ್ಪ್ ಮಾಡುತ್ತೆ ಅಂತ ಹೇಳಿದ್ರೆ, ಅದಕ್ಕೆ ಪಿಕ್ಚರ್ಸ್ ಗಳನ್ನ ಅಥವಾ ಸ್ಟೋರಿಗಳನ್ನ ಹೇಳಿದಾಗ ಅದು ಅತಿ ವೇಗವಾಗಿ ಅದನ್ನ ಗ್ರಾಸ್ಪ್ ಮಾಡುತ್ತೆ. ಆಮೇಲೆ ತುಂಬಾ ದಿನಗಳವರೆಗೆ ನೆನಪಿಟ್ಟುಕೊಳ್ಳುವಂತ ಒಂದು ಕ್ವಾಲಿಟಿಯನ್ನು ಹೊಂದಿದೆ. ಈ ಎಲ್ಲಾ ಕಾರಣದಿಂದಾಗಿ ನಮ್ಮ ಹಿರಿಯರು ಸೊ ದೇವರ ಅನ್ನೋ ಒಂದು ಕಾನ್ಸೆಪ್ಟಿಗೆ ಮೂರ್ತಿ ರೂಪಗಳನ್ನ ಕೊಟ್ಟು ಅದಕ್ಕೆ ಆಕಾರ, ಬಣ್ಣ, ಎರಡು ಮೂರು ಕೈಗಳನ್ನ, ಎಕ್ಸ್ಟ್ರಾ ಕೈಗಳನ್ನ ಕೊಟ್ಟು ಅದಕ್ಕೆ ಆಕಾರ ರೂಪವನ್ನ ಕೊಟ್ಟು ಮೂರ್ತಿ ಪೂಜೆಗಳನ್ನ ಮಾಡ್ತಾ ಇದ್ರು. ಸೊ that ಅದು ನಮ್ಮ ಬ್ರೈನ್ ಅಲ್ಲಿ ಶಾಶ್ವತವಾಗಿ ಉಳೀಲಿ ಅನ್ನೋ ಒಂದು ಕಾನ್ಸೆಪ್ಟ್. ಸ್ಟೋರಿಗಳನ್ನ ಕ್ರಿಯೇಟ್ ಮಾಡಿರುವಂತ ಮೂಲ ಉದ್ದೇಶ ಅದು ಕೂಡ ನಮ್ಮ ಬ್ರೈನ್ ಅಲ್ಲಿ ಆ ಸ್ಟೋರಿಗಳು ಅಚ್ಚೊತ್ತಿದಂಗಿರ್ಲಿ ಅನ್ನೋ ಕಾರಣಕ್ಕೆ. ಅಂದ್ರೆ ತಲೆತಲಾಂತರಗಳಿಂದ ಈ ಸ್ಟೋರಿಗಳೆಲ್ಲ ಬಹಳ ದಿನಗಳಿಂದ ಹೇಳ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಪ್ರತಿಯೊಬ್ಬರನ್ನು ಕೇಳಿದ್ರು ಈ ಸ್ಟೋರಿಗಳು ಬಹಳ ಬೇಗ ಅವರಿಗೆ ಗ್ರಾಸ್ಪ್ ಆಗತ್ತೆ ಹಾಗೂ ಅದನ್ನ ಹೇಳ್ತಾರೆ. ಸೊ ಹಾಗಾಗಿ ಸ್ಟೋರಿಗಳನ್ನು ಹೇಳಿರುವಂತ ಉದ್ದೇಶ ಕೂಡ ಇದೇ ಒಂದು ಕಾರಣಕ್ಕೆ, ಅಂದ್ರೆ ಮನುಷ್ಯ ಬೇಗ ಅದನ್ನ ಗ್ರಾಸ್ಪ್ ಮಾಡ್ಕೊಂಡು ನೆನ್ಪಿಟ್ಕೊಳ್ಳಿ ಅನ್ನೋ ಕಾರಣಕ್ಕೋಸ್ಕರ. ಬೇರೆ ಧರ್ಮಗಳಲ್ಲಿ ದೇವರು ಆಕಾರ ಇಲ್ಲ, ಬಣ್ಣ ಇಲ್ಲ, ರೂಪ ಇಲ್ಲ ಅಂತ ಹೇಳಲ್ಪಟ್ಟಿದೆ. ಆ ಹಾಗಾಗಿ ಅವರು ಮೂರ್ತಿ ಪೂಜೆಗಳನ್ನ ಆಕ್ಸೆಪ್ಟ್ ಮಾಡ್ತಾ ಇಲ್ಲ. ಅವ್ರು ಹೇಳಿರುವಂತ ಕಾನ್ಸೆಪ್ಟ್ ತಪ್ಪು ಅಂತ ನಾವು ಖಂಡಿತ ಹೇಳಕ್ಕಾಗಲ್ಲ. ಯಾಕಂದ್ರೆ ಈ ಪ್ರಕೃತಿಯಲ್ಲಿರುವಂತ ಅಂಶ ಅದು ಕಣ್ಣಿಗೆ ಕಾಣದೇ ಇರುವಂತ ಅಂಶ, ಅದೇ ಅದನ್ನೇ ದೇವರು ಅಂತ ಹೇಳಿರುವಂತದ್ದು. ಆ ಒಂದು ಅಂಶದಿಂದಲೇ ಈ ಪ್ರಕೃತಿಯಲ್ಲಿ ಜೀವಿ ಜಂತುಗಳು, ಪಕ್ಷಿ ಪ್ರಾಣಿಗಳು ಅಥವಾ ಯಾವುದೇ ಒಂದು ಗಿಡ ಮರ ಆಗ್ಲಿ ಹುಟ್ಟುತ್ತೆ, ಬದುಕುತ್ತೆ, ಸಾಯುತ್ತೆ, ಅದನ್ನೇ ದೇವರು ಅಂತ ಹೇಳಿರುವಂತದ್ದು. ಹಾಗಾಗಿ ಅದರ್ ಧರ್ಮದಲ್ಲಿ ಹೇಳಿರುವಂತ, ಬೇರೆ ಧರ್ಮದಲ್ಲಿ ಹೇಳಿರುವಂತ ದೇವರು ಕಣ್ಣಿಗೆ ಕಾಣದಿರುವಂತಹ ಅಂಶ ಹೇಳಿರುವಂತದ್ದು, ಅದು ಕೂಡ ದೇ ಮೂರ್ತಿ ಪೂಜೆ ಮಾಡದೇ ಇರುವಂತದ್ದು ಕೂಡ ಸತ್ಯ, ಅದರಲ್ಲಿ ಯಾವುದೇ ತಪ್ಪಿಲ್ಲ. ಆದ್ರೆ ಹಿಂದೂ ಧರ್ಮದಲ್ಲಿ ಆ ಬ್ರೈನ್ ಬೇಗ ಗ್ರಾಸ್ಪ್ ಮಾಡ್ಕೊಳ್ಳಿ, ಅದು ತಲೆತಲಾಂತರದವರೆಗೂ ಮನುಷ್ಯನ ಜೀವನದಲ್ಲಿ ಅದು ಅಚ್ಚೊತ್ಕೊಂಡಿರ್ಲಿ ಅನ್ನೋ ಕಾರಣಕ್ಕೆ ಈ ದೇವರು ಅನ್ನೋದನ್ನ ಮೂರ್ತಿಗಳ ಮೂಲಕ ಪ್ರ ಪೂಜೆ ಮಾ ಪುನಸ್ಕಾರಗಳನ್ನು ಮಾಡುವಂಥದ್ದು, ಆಮೇಲೆ ಸ್ಟೋರಿಗಳನ್ನ ಸೃಷ್ಟಿ ಮಾಡಿ ಮನುಷ್ಯನ ರೂಪ ಕೊಟ್ಟು ಅದಕ್ಕೆ ಆ ಬೇರೆ ಬೇರೆ ಸ್ಟೋರಿಗಳನ್ನ ಹೇಳಿ ಅದನ್ನು ಕೂಡ ನಮ್ಮ ಜೀವನದಲ್ಲಿ ಅಳವಡಿಸುವ ರೀತಿ ಮಾಡ್ಕೊಂಡು ಮಾಡಿದ್ದಾರೆ. ಸೊ ಈ ರೀತಿ ಪ್ರತಿಯೊಂದು ಧರ್ಮದಲ್ಲಿ ಅವರವರ ಧರ್ಮಕ್ಕೆ ಅನುಗುಣವಾಗಿ ದೇವರು ಅನ್ನೋ ಕಾನ್ಸೆಪ್ಟ್ ಅನ್ನು ತಂದಿರುವಂತದ್ದು. ಹಾಗಾಗಿ ಬೇರೆ ಧರ್ಮದಲ್ಲಿ ಹೇಳಿರುವಂತ ದೇವರಿಗೆ ಆಕಾರ, ಬಣ್ಣ, ರೂಪ ಇಲ್ಲ, ಹಾಗಾಗಿ ಮೂರ್ತಿ ಪೂಜೆ ಸರಿಯಲ್ಲ ಅನ್ನೋದು ಕರೆಕ್ಟು ಕರೆಕ್ಟ್ ಅಂದ್ರೆ ಏನೇ ತಪ್ಪು ಇಲ್ದಿರುವಂತ ಒಂದು ಅಂಶನೇ. ಅದೇ ರೀತಿ ಹಿಂದೂ ಅದರಲ್ಲೂ ಹಿಂದೂ ಧರ್ಮದಲ್ಲೂ ಹೇಳಿದ್ದಾರೆ, ದೇವರಿಗೆ ನಿರ್ಗುಣ, ನಿರಾಕಾರ, ಯಾವುದೇ ರೂಪ ಬಣ್ಣ ಇಲ್ಲ ಅಂತಲೂ ಹಿಂದೂ ಧರ್ಮದಲ್ಲೂ ಹೇಳಲ್ಪಟ್ಟಿದೆ. ಆಯುರ್ವೇದ ಚಿಕಿತ್ಸೆಯಲ್ಲಿ ಮೂರು ತರದ ಟ್ರೀಟ್ಮೆಂಟ್ ಗಳನ್ನು ಹೇಳಲಾಗಿದೆ. ಅದರಲ್ಲಿ ಮೊದಲನೇದಾಗಿ ಬರುವಂತದ್ದು ದೈವ ವ್ಯಾಪಾಶ್ರಯ ಚಿಕಿತ್ಸೆ, ಎರಡನೆಯದಾಗಿ ಯುಕ್ತಿ ವ್ಯಾಪಾಶ್ರಯ ಚಿಕಿತ್ಸೆ, ಮೂರನೆಯದು ಸತ್ವಾವಜಯ ಚಿಕಿತ್ಸೆ. ಈ ದೈವ ವ್ಯಾಪಾಶ್ರಯ ಚಿಕಿತ್ಸೆ ಅಂತ ಹೇಳಿದ್ರೆ ದೇವರನ್ನು ನಂಬುವಂಥದ್ದು, ಮೂರ್ತಿ ಪೂಜೆಗಳನ್ನ ಮಾಡುವಂಥದ್ದು, ಜಪ ತಪಗಳನ್ನ ಮಾಡುವಂಥದ್ದು, ಮಣಿಧಾರಣೆ ಅಂದ್ರೆ ಕೆಲವೊಂದು ದೃಶ್ ತುಳಸಿ ಮಣಿಗಳನ್ನು, ರುದ್ರಾಕ್ಷಿ ಮಾಲೆಗಳನ್ನು ಧರಿಸುವಂಥದ್ದು. ಸೊ ಇದೆಲ್ಲದರ ಹಿಂದಿನ ಮೂಲ ಉದ್ದೇಶ ನಂಬಿಕೆ. ಸೊ ಆ ನಂಬಿಕೆ ಇತ್ತು ಅಂತ ಹೇಳಿದ್ರೆ ನಾವು ಜೀವನದಲ್ಲಿ ಏನನ್ನು ಬೇಕಾದ್ರೂ ಪಡ್ಕೋಬಹುದು ಅನ್ನೋದು ಒಂದು ಕಾನ್ಸೆಪ್ಟ್. ಇದನ್ನ ಲಾ ಆಫ್ ಅಟ್ರಾಕ್ಷನ್ ಅಲ್ಲೂ ಹೇಳಲ್ಪಟ್ಟಿದೆ. ಈ ಲಾ ಆಫ್ ಅಟ್ರಾಕ್ಷನ್ ಬಗ್ಗೆ ಯೂಟ್ಯೂಬ್ ಗಳಲ್ಲಿ ಸಾಕಷ್ಟು ಮಾಹಿತಿ ಸಿಗುತ್ತೆ, ಖಂಡಿತವಾಗಿ ಅದನ್ನ ಡಿಟೇಲ್ ಆಗಿ ನೋಡಿ. ಸೊ ಇದರಿಂದ ನಿಮ್ಗೆ ಅರ್ಥ ಆಗುವಂತದ್ದು ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಹಿಂದೂ ಧರ್ಮ, ನಮ್ಮ ಇಂಡಿಯನ್ ಕಲ್ಚರ್ ಅಲ್ಲಿ ಏನ್ ದೇವರ ಬಗ್ಗೆ ಏನ್ ಕಾನ್ಸೆಪ್ಟ್ ಗಳನ್ನು ಹೇಳಿದ್ದಾರೆ, ಇದೆಲ್ಲದರ ಹಿಂದೆ ಇರುವಂತದ್ದು ಈ ನಂಬಿಕೆ. ಸೊ ನಂಬಿಕೆಯನ್ನು ಇಟ್ಕೊಂಡು ನಮ್ಮ ಯೋಚನೆಗಳನ್ನ ಪಾಸಿಟಿವ್ ಆಗಿ ಇಟ್ಕೊಂಡಾಗ ನಮ್ಮ ಜೀವನದಲ್ಲಿ ನಮ್ಗೆ ಏನ್ ಬೇಕು ಅನ್ನೋದನ್ನ ನಾವು ಪಡ್ಕೋಬಹುದು ಅನ್ನುವಂತ ಒಂದು ಕಾನ್ಸೆಪ್ಟ್. ಸೊ ದೈವಾಪಶ ಚಿಕಿತ್ಸೆ ಕೂಡ ಒಂದು ಚಿಕಿತ್ಸೆ. ಅಂದ್ರೆ ನಮ್ಮ ಆರೋಗ್ಯ ಕೆಟ್ಟಾಗ ನಾವು ನಂಬಿಕೆಯಿಂದ ಡಾಕ್ಟರ್ ಅಲ್ಲಿ ಟ್ರೀಟ್ಮೆಂಟ್ ಗಳನ್ನು ತಗೊಂಡಾಗ ಅಥವಾ ದೇವರಲ್ಲಿ ನಂಬಿಕೆ ಇಟ್ಟು ಹರಕೆ ಹೊರೋದು, ತಾಯ್ತ ಕಟ್ಟಿಕೊಳ್ಳೋದು, ಈ ರೀತಿಯ ಒಂದು ಚಿಕಿತ್ಸೆಗಳ ಮುಖಾಂತರ ಆ ಐವತ್ತು ಪರ್ಸೆಂಟ್ ಕಾಯಿಲೆಗಳನ್ನ ಗುಣಪಡಿಸುವುದು ಅನ್ನುವಂತ ಒಂದು ನಂಬಿಕೆ. ಈ ನಂಬಿಕೆಯಿಂದನೇ ಕಾಯಿಲೆಗಳನ್ನ ಸಾಕಷ್ಟು ಕಮ್ಮಿ ಮಾಡ್ಕೊಂತ ಇದ್ರು. ಅದ್ರ ಜೊತೆಗೆ ಯುಕ್ತಿ ವ್ಯಾಪಾಶ್ರಯ ಅಂದ್ರೆ ಮೆಡಿಸಿನ್ಸ್ ಗಳನ್ನ ಟ್ರೀಟ್ಮೆಂಟ್ ಮಾಡ್ಕೊಂಡು ಈ ನಂಬಿಕೆಯನ್ನ ಇಟ್ಕೊಂಡು ದೇವರಲ್ಲಿ, ಅದೇ ರೀತಿ ಕೆಲವೊಂದು ಕೌನ್ಸಿಲ್ ಗಳನ್ನ, ಆಹಾರ ಪದ್ಧತಿಗಳನ್ನ ಚೇಂಜಸ್ ಮಾಡ್ಕೊಳ್ಳೋದು, ಇದು ಸತ್ವಾವಜಯ ಚಿಕಿತ್ಸೆಯಲ್ಲಿ ಬರುವಂತದ್ದು. ಈ ರೀತಿ ದೈವ ವ್ಯಾಪಾಶ್ರಯ, ಯುಕ್ತಿ ವ್ಯಾಪಾಶ್ರಯ ಮತ್ತು ಸತ್ವಾವಜಯ ಚಿಕಿತ್ಸೆಯನ್ನ ಮಾಡ್ಕೊಂಡು ಒಂದು ಕಾಯಿಲೆಯಿಂದ ಹೊರಗಡೆ ಬರ್ಬೋದು ಅನ್ನುವಂತ ಒಂದು ಕಾನ್ಸೆಪ್ಟ್ ನಮ್ಮ ಆಯುರ್ವೇದದಲ್ಲಿ ಹೇಳಲ್ಪಟ್ಟಿದೆ. ಹಾಗಾಗಿ ದೇವರನ್ನ ನಂಬುವುದು ಒಂದು ಟ್ರೀಟ್ಮೆಂಟ್ ನ ಒಂದು ಭಾಗವಾಗಿರುತ್ತೆ. ಹಾಗಾಗಿ ದೇವರು ಅನ್ನುವಂತ ಕಾನ್ಸೆಪ್ಟ್ ಅನ್ನು ತಂದಿರುವಂತದ್ದು ಕಾಯಿಲೆಗಳನ್ನ ಗುಣಪಡಿಸುವುದಕ್ಕೆ ಅಥವಾ ನಮ್ಮ ಜೀವನದಲ್ಲಿ ಕೆಲವೊಂದು ಕೆಟ್ಟ ಘಟನೆಗಳು ಅಥವಾ ಕಷ್ಟಗಳು ಬಂದಾಗ ಅದನ್ನ ಪರಿಹರಿಸೋದಕ್ಕೆ ಇರುವಂತ ಒಂದು ಬೆಸ್ಟ್ ವೇ ಅಂತ ಹೇಳ್ಬೋದು. ಅಂದ್ರೆ ನಂಬಿಕೆ, ನಂಬಿಕೆಯಿಂದ ನಮ್ಗೆ ಸಾಕಷ್ಟು ಕಾಯಿಲೆಗಳಿರ್ಬೋದು ಅಥವಾ ಸಮಸ್ಯೆಗಳಿರ್ಬೋದು ದೂರ ಮಾಡ್ಕೋಬಹುದು ಅನ್ನೋ ಒಂದು ಕಾನ್ಸೆಪ್ಟ್. ಸೊ ಈ ಲಾ ಆಫ್ ಅಟ್ರಾಕ್ಷನ್ ಬಗ್ಗೆ ನೀವು ಡೀಟೇಲ್ ಆಗಿ ತಿಳ್ಕೊಂತ ಹೋದ್ರೆ ನಿಮ್ಗೆ ಅರ್ಥ ಆಗುತ್ತೆ ನಮ್ಮ ಇಂಡಿಯನ್ ಕಲ್ಚರ್ ಎಷ್ಟು ಅದ್ಭುತವಾದಂಥದ್ದು, ಎಷ್ಟು ಅದರ ಆಳ ಅರ್ಥ ನಮ್ಗೆ ಅರ್ಥ ಆಗ್ತಾ ಹೋಗುತ್ತೆ. ಹಾಗಾಗಿ ಈ ಮೂಢನಂಬಿಕೆ ಅಂತ ಹೇಳ್ಕೊಂಡು ತುಂಬಾ ಜನ ಇದ್ರ ಬಗ್ಗೆ ಮಿಸ್ಕಾನ್ಸೆಪ್ಟ್ ಗಳನ್ನ ಇಟ್ಕೊಂಡು ಆ ತುಂಬಾ ತಪ್ಪುಗಳನ್ನ ಮಾಡ್ತಾ ಇದ್ದಾರೆ. ಖಂಡಿತ ನಮ್ಮ ಇಂಡಿಯನ್ ಕಲ್ಚರ್ ಅಷ್ಟು ಅದ್ಭುತವಾದಂತ ಒಂದು ಸಂಸ್ಕೃತಿ. ಸೊ ಅದರ ಹಿಂದೆ ಒಂದು ಸೈನ್ಸ್ ಇದೆ, ಎಲ್ಲವನ್ನ ತಿಳ್ಕೊಂಡು ನಾವು ಮಾತಾಡೋದು ತುಂಬಾ ಒಳ್ಳೇದು. ಹಾಗಾಗಿ ದೇವರು ಅನ್ನೋ ಕಾನ್ಸೆಪ್ಟ್ ಬಗ್ಗೆ ಮೂಢನಂಬಿಕೆ ಅಂತ ಹೇಳಿ ಅದನ್ನ ಬದಿಗೊತ್ತೋದು ತುಂಬಾ ತಪ್ಪಾಗುತ್ತೆ. ಖಂಡಿತ ಈ ದೇವರು ಅನ್ನೋ ಕಾನ್ಸೆಪ್ಟ್ ಅನ್ನು ನಾವು ಅರ್ಥ ಮಾಡ್ಕೊಂಡು ಮುಂದುವರೆದ್ರೆ ನಮಗೂ ಕೂಡ ಒಳ್ಳೇದು. ನಮ್ಮ ಇಂಡಿಯನ್ ಕಲ್ಚರ್ ಅನ್ನು ನಾವು ಬೆಳೆಸಿದ ರೀತಿ ಆಗತ್ತೆ. ಹಾಗಾಗಿ ಈ ಒಂದು ಅದ್ಭುತವಾದ ನಮ್ಮ ಇಂಡಿಯನ್ ಕಲ್ಚರ್ ಬಗ್ಗೆ ಖಂಡಿತ ಮಾಹಿತಿಗಳನ್ನು ಕಲೆಕ್ಟ್ ಮಾಡ್ಕೊಂಡು ಅದರ ಬಗ್ಗೆ ತಿಳ್ಕೊಂಡು ಮಾತಾಡಿ. ಸೊ that ಮೂಢನಂಬಿಕೆ ಅನ್ನುವಂಥ ಕಾನ್ಸೆಪ್ಟ್ ಅನ್ನು ನಾವು ತೀರಾ ಅದನ್ನ ಬದಿಗೊತ್ತಿ ನಮ್ಮ ಇಂಡಿಯನ್ ಕಲ್ಚರ್ ಅನ್ನು ನೆಗ್ಲೆಕ್ಟ್ ಮಾಡೋದು ಖಂಡಿತ ತಪ್ಪಾಗತ್ತೆ. ದೇವರು ಅಂದ್ರೆ ಏನು ಅನ್ನೋದನ್ನ ಪ್ರಹ್ಲಾದನ ಕಥೆಯಲ್ಲಿ ಡೀಟೇಲ್ಡ್ ಆಗಿ ನಮ್ಗೆ ನಮ್ಮ ನಿಮ್ಮೆಲ್ಲರಲ್ಲಿ ಉಳಿಯುವಂತೆ ಮಾಡಲಾಗಿದೆ. ಸೊ ಈ ಪ್ರಹ್ಲಾದನ ಕಥೆಯನ್ನು ನೋಡಿದ್ರೆ ನಮ್ಗೆ ದೇವರು ಅಂದ್ರೆ ಏನು ಅನ್ನೋದನ್ನ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಸೊ ಅಲ್ಲಿ ಹಿರಣ್ಯಕಶಿಪು ಕೇಳ್ತಾನೆ ಪ್ರಹ್ಲಾದನ ಹತ್ರ, ನೀನ್ ಇಷ್ಟೆಲ್ಲ ಪೂಜೆ ಪುನಸ್ಕಾರಗಳನ್ನ ಮಾಡ್ತಿದ್ಯಾ, ಆ ದೇವ್ರು ಎಲ್ಲಿದ್ದಾನೆ? ನಿನ್ನಲ್ಲಿದ್ದಾನ, ನನ್ನಲ್ಲಿದ್ದಾನ, ಒಳಗಿದ್ದಾನ, ಹೊರಗಿದ್ದಾನ, ಪ್ರಾಣಿ ಪಕ್ಷಿಯಲ್ಲಿದ್ದಾನ, ಗಿಡ ಮರಗಳಲ್ಲಿದ್ದಾನ ಅಂತ ಕೇಳ್ತಾನೆ. ಅವಾಗ ಅವನು ಪ್ರಹ್ಲಾದ ಹೇಳ್ತಾನೆ, ನನ್ನಲ್ಲೂ ಇದ್ದಾನೆ, ನಿನ್ನಲ್ಲೂ ಇದ್ದಾನೆ, ಹೊರಗೂ ಇದ್ದಾನೆ, ಒಳಗೂ ಇದ್ದಾನೆ, ಪ್ರಾಣಿ ಪಕ್ಷಿಗಳಲ್ಲಿದ್ದಾನೆ, ಗಿಡ ಮರಗಳಲ್ಲಿದ್ದಾನೆ ಅಂತ ಹೇಳ್ತಾನೆ. ಈ ಪ್ರಕೃತಿಯಲ್ಲಿರುವಂತ ಅಂಶ, ಈ ಪ್ರಕೃತಿಯಲ್ಲಿ ಜೀವಿ ಹುಟ್ಟೋದು ಬದುಕೋದು ಸಾವಿಗೆ ಕಾರಣ ಆಗಿದ್ಮೇಲೆ ಅದು ಎಲ್ಲರಲ್ಲಿ ಇರುತ್ತಲ್ವಾ, ಆ ಒಂದು ಅಂಶವನ್ನೇ ದೇವರು ಅಂತೇಳಿ ಈ ಪ್ರಹ್ಲಾದನ ಸ್ಟೋರಿಯಲ್ಲಿ ಹೇಳಿರುವಂತದ್ದು. ಕೊನೆಯಲ್ಲಿ ಹಿರಣ್ಯಕಶಿಪುವನ್ನು ಸಂಹಾರ ಮಾಡೋದಕ್ಕೋಸ್ಕರ ದೇವರು ಅವತಾರ ಎತ್ತಿ ಗೋಡೆಯ ಮುಖಾಂತರ ಹೊರಗಡೆ ಬರ್ತಾನೆ. ಆ ಗೋಡೆಯಿಂದ ಬರ್ಬೇಕಾದ್ರೆ ಅವನ ಆಕೃತಿ ಯಾವ ರೀತಿ ಇರುತ್ತೆ, ಅದು ಮನುಷ್ಯನ ಮತ್ತು ಪ್ರಾಣಿಯ ಎರಡೂ ರೂಪವನ್ನು ಹೊತ್ಕೊಂಡು ಬಂದಿರುತ್ತೆ. ಸೊ ಅವರು ಹಿರಣ್ಯ ಹಿರಣ್ಯಕಶಿಪುವನ್ನು ಸಂಹಾರ ಮಾಡ್ಬೇಕಾದ್ರೆ ಹೊಸ್ಲಲ್ಲಿ ನಿಂತ್ಕೊಂಡು ಸಂಹಾರ ಮಾಡ್ತಾರೆ. ಅಲ್ಲಿ ಏನ್ ಯಾವ ರೀತಿ ಹೇಳ್ತಾ ಇದ್ದಾರೆ ಅಂದ್ರೆ, ನಾನು ಒಳಗೂ ಅಲ್ಲ ಹೊರಗೂ ಅಲ್ಲ, ನಾನು ಮಧ್ಯದಲ್ಲಿದ್ದೀನಿ, ನಾನು ಅದೇ ನಾನ್ ದೇವ್ರು ಅಂತ ಹೇಳುವಂತ ಒಂದು ಸ್ಟೋರಿ ಅದು. ಸೊ ಇದನ್ನ ಆ ಅಷ್ಟು ಅದ್ಭುತವಾಗಿ ಒಂದು ಸ್ಟೋರಿಗಳ ಮುಖಾಂತರ ನಮ್ಮ ನಿಮ್ಮೆಲ್ಲರಲ್ಲಿ ಉಳಿಯುವಂತೆ ಮಾಡಿದ್ದಾರೆ. ಸೊ ಇಂಥ ಅದ್ಭುತ ಕಲ್ಪನೆ ಇರುವಂತ ನಮ್ಮ ಭಾರತ ದೇಶದ ಸಂಸ್ಕೃತಿಯನ್ನು ನಾವು ಖಂಡಿತ ಮೆಚ್ಚಲೇಬೇಕು. ಸೊ ಖಂಡಿತ ಈ ದೇವರು ಅನ್ನೋ ಕಾನ್ಸೆಪ್ಟ್ ಅನ್ನ ಪೂರ್ಣವಾಗಿ ಅರ್ಥ ಮಾಡ್ಕೊಂಡು ಅದರ ಬಗ್ಗೆ ಒಳ್ಳೆಯದನ್ನ ಮಾತಾಡಿ. ಸೊ ಖಂಡಿತ ನಮ್ಮ ಇಂಡಿಯನ್ ಕಲ್ಚರ್ ಅನ್ನು ನಾವು ಬೆಳೆಸ್ದಂಗೆ ಆಗುತ್ತೆ. ಖಂಡಿತ ಇದು ಈ ಮಾಹಿತಿ ತುಂಬಾ ಜನಕ್ಕೆ ಇಷ್ಟ ಆಯ್ತು ಅಂತ ಅನ್ಕೊಂಡಿದೀನಿ. ಸೊ ದೇವರು ಅನ್ನೋ ಬಗ್ಗೆ ಕೆಲವೊಂದು ಸ್ಪಷ್ಟ ಮಾಹಿತಿ ನಿಮ್ಗೆ ಈ ಒಂದು ವಿಡಿಯೋದಲ್ಲಿ ನಾನು ಕಂಪ್ಲೀಟ್ ಆಗಿ ಕೊಟ್ಟಿದ್ದೀನಿ. ಖಂಡಿತ ಇದನ್ನ ಇನ್ನಷ್ಟು ಜನರಿಗೆ ಶೇರ್ ಮಾಡಿ, ಸೊ that ನನ್ ನನ್ನ ನನ್ಗೆ ಏನ್ ತಿಳಿದಿರಿ ಅದನ್ನು ಶೇರ್ ಮಾಡಿಕೊಂಡಿರುವಂತ ಅನುಭವ ನನಗೆ ಖುಷಿಯನ್ನು ಕೊಡುತ್ತೆ. ಸೊ ಇವತ್ತಿನ ಮಾಹಿತಿ ಇಷ್ಟ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಇವತ್ತಿನ ಮಾಹಿತಿ ಇಷ್ಟ ಆಯ್ತು ಅಂತ ಹೇಳಿದ್ರೆ ಖಂಡಿತವಾಗಿಯೂ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ ಅನ್ನ. ಇನ್ನಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.